ಸರ್, ಈಗ ರಸ್ತೆಗಳು ನಮ್ಮ ಕಡೆ ಹೈವೇಗಳು ಈಗ ಸುಮಾರು ದೊಡ್ಡ ದೊಡ್ಡದು ನ್ಯಾಷನಲ್ ಹೈವೇಗಳು ನಡೀತಾ ಇದೆ, ಕೆಲಸ ನಡೀತಾ ಇದೆ.
ಹೌದು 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 ಹೌದು.
ಆ ಕೆಲಸ ಆಗಬೇಕಾದಾಗ ಕೆಲವೊಂದಷ್ಟು ಆ ದಾರಿಗೆ ಅಡ್ಡವಾಗಿ ಮನೆಗಳು ಬರ್ತಿದ್ದಾವೆ, ದೇವಸ್ಥಾನಗಳು ಬರ್ತಿದ್ದಾವೆ, ಅವುಗಳನ್ನೆಲ್ಲ ರಿಮೂವ್ ಮಾಡ್ತಿದ್ದಾರೆ, ಎಲ್ಲ ತೆಗೆದು ಹೈವೇಗಳು ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಸೊ ಅದು ಇಂಟರ್ಸ್ಟೇಟು ಒಂದು ಕನೆಕ್ಷನ್ ಆಗೋ ಥರದ್ದು. ಇಲ್ಲಿ ಕೆಲವೊಂದು ಜಾಗಗಳಲ್ಲಿ ತುಂಬ ವಿಸ್ಮಯಗಳಾಗಿರ್ತವೆ. ಯಾಕಂದರೆ ಸಣ್ಣ ಗುಡಿಗಳಿರ್ತವೆ, ಅಲ್ಲಿ ಕ್ಲಿಯರ್ ಮಾಡೋಕ್ಕೆ ಹೋದಾಗ ಅಲ್ಲಿ ಏನಾದರೂ ಅವಘಡಗಳು, ಇಲ್ಲ ಡ್ರೈವರ್ಗಳಿಗೆ ಏನಾದರೂ ತೊಂದರೆ ಆಗುತ್ತೆ, ಇಲ್ಲ ಮಷಿನ್ಗಳಿಗೆ ಏನಾದರೂ ಸಮಸ್ಯೆಗಳಾಗಿರುತ್ತೆ. ಅದಾದಮೇಲೆ ಅವು ಗ್ರಾಮಸ್ಥರು ಇಲ್ಲ ಅಲ್ಲಿಂದ ಲೋಕಲ್ ಜನ ಬಂದು ಅಲ್ಲಿ ಅಡ್ಡ ಹಾಕಿರ್ತಾರೆ, ಅದನ್ನು ಒಡೆಯಕ್ಕೆ ಬಿಡೋಲ್ಲ. ಅಲ್ಲಿ ರಸ್ತೆ ಅಗಲ ಆಗೋದಕ್ಕೆ ಅವರು ತಡೆದಿರ್ತಾರೆ. ಅಲ್ಲಿ ಆ ಒಂದು ಶಕ್ತಿ ಏನೋ ಒಂದು ಇರುತ್ತೆ, ಅವ್ರಿಗೂ ಕೂಡ ಸಮಸ್ಯೆ ಆಗಿರುತ್ತೆ ಅಲ್ಲಿ. ಈ ಥರದ ಕೆಲವೊಂದು ಇನ್ಸಿಡೆಂಟ್ಗಳು ಕೆಲವು ಕಡೆ ಆಗಿದ್ದಾವೆ. ಸೊ ಇವುಗಳ ಬಗ್ಗೆ ಅಲ್ಲಿ ದೇವ್ರನ್ನ ಇಲ್ಲಿದ್ದೀನಿ ಅಂತ ಏನಾದರೂ ಒಂದು ಪ್ರೂಫ್ಗೋಸ್ಕರ ಆ ಜಾಗಗಳನ್ನ ನಾವು ತೋರಿಸ್ತಾರೋ, ಕೆಲವೊಂದು ದೇವಸ್ಥಾನಗಳೇ ಹೋಗಿರ್ತವೆ, ಅಲ್ಲಿನ ಸಮಸ್ಯೆ ಇಲ್ಲ. ಬಟ್ ಸಣ್ಣ ಪುಟ್ಟ ಚಿಕ್ಕ ಗುಡಿ ಇರ್ತವೆ, ಒಂದು ಆಂಜನೇಯದು ಒಂದು ಸಣ್ಣದೊಂದು ಚಿಕ್ಕ ಚಿತ್ರ, ಒಂದು ಚಿಕ್ಕದೊಂದು ಕಲ್ಲಿಂದು ಒಂದು ಇದು ಮಾಡಿ ಹಾಕಿರ್ತಾರೆ. ಅಂಥ ಕಡೆ ಎಲ್ಲ ಈ ಥರದ್ದೊಂದು ವಿಸ್ಮಯಗಳು, ಪವಾಡಗಳು ತುಂಬ ಆಗಿದ್ದಾವೆ. ನಮ್ಮ ಈ ಇಂಜಿನಿಯರ್ಗಳು ಅವುಗಳ ಬಗ್ಗೆ ಮಾತಾಡ್ತಾರೆ. ಯಾಕಂದರೆ ಈಗ ಹೈವೇಗಳು ಮಾಡೋದು ಆಲ್ಮೋಸ್ಟ್ ಅವರೇನೆ ಬಿಗಿನಿಂಗ್ ಕ್ಲೀನ್ ಮಾಡೋ ಟೈಮ್ನಲ್ಲಿ. ಸೊ ಇನ್ಸಿಡೆಂಟ್ಗಳು ಈ ಥರದ್ದು ಆಗ್ತಾ ಇರ್ತವೆ. ಸೊ ಈ ವಿಚಾರಕ್ಕೆ ಏನೇನು ಹೇಳ್ಬೋದು ಸರ್?
ಇದರಲ್ಲಿ ಏನು ಅಂದರೆ, ಅದು ತುಂಬ ಮುಖ್ಯವಾದದ್ದು ಏನು ಅಂದರೆ ಎರಡು,
ಹ್ಞೂ
ಅದು ನಿಜವಾಗ್ಲೂ ಕೂಡ ಅಲ್ಲಿ ಜಾಗೃತ ಸ್ಥಾನನ ಅಲ್ವಾ ಅನ್ನೋದು.
ಹ್ಞೂ ಹ್ಞೂ
ಯಾಕೆಂದರೆ ದೇವರು ಯಾರಿಗೂ ತೊಂದರೆ ಮಾಡಲ್ಲ ಅಲ್ವಾ?
ಹ್ಞೂ ಹೌದು ಹೌದು.
ಹಾಂ, ಅದಕ್ಕೇ ದೇವ್ರ ಪಾಪ ಎಲ್ಲ ಜಾಗನೂ ಬಿಟ್ಟು ಬೆಟ್ಟದ ಮೇಲೆ ಎಲ್ಲ ಇರ್ತಾನೆ, ಹೌದೌದು.
<laughs> ಆ ಕೆಲವು ಸರಿ ಆ ಬೆಟ್ಟಗಳು ಹೋಗ್ಬಿಡ್ತಾವಲ್ಲ ಸರ್, ಹೈವೇಗಳು ರೋಡ್ಗಳು ಆಗೋ ಟೈಮ್ನಲ್ಲಿ ಬೆಟ್ಟಗಳನ್ನ ತೆಗೆದು ಬಿಡ್ತಾರೆ, ತೆಗೆದಾಕ್ತಾರೆ.
ಹಾಂ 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 ಬೆಟ್ಟಗಳನ್ನೇ ತೆಗಿತಾರೆ ಬೇಕಾದ್ರೆ ಅಂತ.
ಹೌದು.
ಅದಕ್ಕೋಸ್ಕರ ಈ ಇವಾಗ ನೆಲದಲ್ಲಿ ಇವಾಗ ಎಷ್ಟೋ ಕಡೆ ಇದು ಮಧ್ಯದಲ್ಲಿ ಅದು ಈ ದೇವಸ್ಥಾನ ತೆಗೆದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇನ್ನೊಂದೇನು ಅಂದರೆ ಯಾವುದ್ಯಾವುದೋ ಬೇರೆ ಬೇರೆ ಉದ್ದೇಶಕ್ಕೆ ದೇವಸ್ಥಾನ ಮಾಡಿಬಿಟ್ಟಿರ್ತಾರೆ ಅಲ್ಲಿ.
ಹ್ಞೂ ಓಕೆ, ಹಾಂ, ಸರಿಯಾದ್ದು ಒಂದು ಕಾನ್ಸೆಪ್ಟ್ ಇರಲ್ಲ.
ಇಲ್ಲ, ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದಕ್ಕೆ ಧೈರ್ಯ ಇದ್ದವ್ರು ಏನು ಮಾಡ್ತಾರೆ, ಅದನ್ನೆಲ್ಲ ತೆಗೆಸ್ಬಿಡ್ತಾರೆ.
ಹ್ಞೂ ಹ್ಞೂ ತೆಗ್ಸಿದ್ದಾರೆ ಸುಮಾರು ಕಡೆ.
ಯಾಕೆಂದರೆ ಅದನ್ನು ಆರ್ಡ್ರ್ ಕೊಡೋನು ಕೂಡ ಅವನೇನು ಅವನೇನು ದೈವ ಭಕ್ತಿ ಇಲ್ಲದೆ ಇದ್ದವನಲ್ಲ,
ಹಾಂ, ಅವನಿಗೂ ಅದ್ರದ್ದು ಎನರ್ಜಿದು ಒಂದು ಭಯ ಇರುತ್ತೆ.
ಇದ್ದೇ ಇರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಹಾಂ, ಒಂದು ಪಕ್ಷ ಅಲ್ಲೇನಾದರೂ ಇದ್ದರೆ ಅದಕ್ಕೆ ಈಗ ಋಷಿಗಳು ಅವರೆಲ್ಲ ಯಾರೂ ಸಿಕ್ಕಲ್ಲ ಕೈಗೆ ನಮಗೆ, ಅವರಾದ್ರೆ ಹೇಳಿಬಿಡ್ತಾರೆ
ಹ್ಞೂ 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 ಹಾಂ, ಅಲ್ಲಿ ಬೇಡ, ಇಲ್ಲ ಎಲ್ಲಿ ಹೋಗ್ಬೇಕಂತ.
ಇವಾಗ ಏನು ಬೇಡ. ಅಂಬರೀಷ್ ಅವರಿದ್ದರು, ಮಹಾನ್ ಮಹಾನ್ ಭಾವ, ಅಂಥವ್ರ ಹತ್ರ ಅಂಥವ್ರು ಇದ್ದರೆ ಕೇಳ್ಬೋದು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳ್ಬಿಡ್ತಾರೆ ಕರೆಕ್ಟ್, ಹೌದು ಇಲ್ಲಿ ಹಾಂ ಇದನ್ನು ತೆಗಿಬಾರ್ದು ಹಾಗೆ ಅಂತ.
ಹ್ಞೂ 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 ಹೌದು.
ಇನ್ನು ಕೆಲವೆಲ್ಲ ತೆಗಿಬೋದು. ಇದು ಎಷ್ಟೋ ಕಡೆ ಇವಾಗ ಅಲ್ಲಿ ಇಲ್ಲೇ ಇರೋದೇ ಇಲ್ಲ, ಮಾರನೇ ದಿವಸ ಒಂದು ದೇವಸ್ಥಾನ ಬಂದುಬಿಟ್ಟಿರುತ್ತೆ ಅಲ್ವಾ?
ಹೌದು ಹೌದು, ಮಾಡ್ತಾರೆ.
ಹಾಂ, ಮಾಡಿಬಿಡ್ತಾರೆ.
ಹೌದು. ಹ್ಞೂ.
ಅದಕ್ಕೇನೇನೋ ಇತ್ತಂತ ಅಂದ್ಬಿಡ್ತಾರೆ, ಪ್ರೆಷರ್ ತರ್ತಾರೆ.
ಹ್ಞೂ.
ಏನೇ ಅದು ಈಗೆಲ್ಲ ಮೋಸಗಳು ಇದು ಎಲ್ಲ ಬೇಕಾದಷ್ಟು ನಡೆಯುತ್ತೆ, ಒಂದ ಎರಡ.
ನಡೆಯುತ್ತೆ. ಹೌದು ಹೌದು.
ಹೌದು ಅಲ್ವ?
ಖಂಡಿತ.
ಹಾಗೆ ಅದಕ್ಕೆ ಅದಕ್ಕೆ ಕೆಲವರೆಲ್ಲ ಒಳ್ಳೆ ಸರಿಯಾದ ಶಿಸ್ತು ಅವರು ಇರ್ತಾರೆ.
ಹ್ಞೂ. ಹ್ಞೂ ಹ್ಞೂ.
ಇವಾಗ ವಿಶ್ವೇಶ್ವರಯ್ಯ ಅಂತ ಅವರು ಅವರೆಲ್ಲ ಅವರೆಲ್ಲ ಹೇಳ್ತಾರೆ, ಅವರು ನೀನು ದೇವ ದೇವಭಕ್ತಿ ನಿನಗೆ ಅದನ್ನು ಎಲ್ಲಿ ಮಾಡಬೇಕು ಅಲ್ಲಿ ಮಾಡು, ಇದಕ್ಕೆಲ್ಲ ಮಾಡಬೇಡ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಓಕೆ.
ಹೌದು. ಅವರು ದೈವಭಕ್ತಿ ಅಂದ್ರೇನು? ಸತ್ಯಸಂಧತೆ ಇರಬೇಕು.
ಹ್ಞೂ.
ಹಾಂ, ಸುಮ್ಮ ಸುಮ್ಮನೆ ಇದು ಮಾಡ್ತಾರೆ ಇದು ಅಂತ ಇದು ದೇವರಲ್ಲಿ ಭಕ್ತಿ ಇದು ಅನಾಚಾರ ಮಾಡೋದು, ದೇವ್ರಿಗೆ ಇದು ಮಾಡೋದು. ಹೌದು,
ಕೆಲಸ ಮಾಡೋದು ಮಾತ್ರ ಕ ಪಾಪದ್ದು ಕರ್ಮದ್ದು.
ಕೆಲಸ.
ಇಲ್ಲಿ ನೈವೇದ್ಯಕ್ಕೆ ದೇವ್ರಿಗೆ ಅದನ್ನೇ ಆ ದುಡ್ಡಲ್ಲಿ ಏನೋ ಒಂದು ಮಾಡೋದು, ಸೇವೆ ಮಾಡೋದು. ಆ ಸೇವೆ ಆ ಸೇವೆನ ಒಪ್ಪಲ್ಲ ದೇವರು. ಹಾಂ.
ಅದಕ್ಕೇನೆ ಒಂದ್ಸಲಿ ಏನಾಯಿತು ಅಂದರೆ, ಗುರುಗಳು
ಹ್ಞೂ
ಗುರುಗಳ ಹತ್ರ ಯಾರೋ ಒಬ್ಬರನ್ನ ಕರ್ಕೊಂಬಂದರು.
ಹ್ಞೂ ಹ್ಞೂ.
ಏನು ಅಂದರೆ, ಅವರು ಸರ್ಕಾರಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ.
ಬಂದಾಗ ಅವರು ಹೇಳಿದರು, ನಾನು ಸಾವಿರ ಸಲ ಗಾಯತ್ರಿ ಮಾಡ್ತಾಯಿದ್ದೀನಿ ಎಷ್ಟೋ ತಿಂಗಳಿಂದ, ನಾ ಆದರೆ ನನ್ನ ಕಷ್ಟಗಳು ಹೋಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಗುರುಗಳು ಹೇಳಿದರು, ನಿಂಗೆ ಯಾರಪ್ಪ ಹೇಳಿದರು ಮಾಡೋದಕ್ಕೆ ಅಂತ. ಇಲ್ಲ, ಯಾರೋ ಹೇಳಿದರು ಈ ಥರ ಮಾಡಿದ್ರು ಅಂತ.
ಹ್ಞೂ.
ಹೌದಾ ಅಂತ ಹೇಳಿದರು. ಅದಕ್ಕೆ ಆಮೇಲೆ ಅವ್ರು ಹೇಳಿದರು, ಕೇಳಿದರು, ನೀನೇನಪ್ಪ ಕೆಲಸ ಮಾಡ್ತೀಯ ಅಂತ. ನಾನು ಸರ್ಕಾರಿ ಕೆಲಸ.
ಹ್ಞೂ.
ಹೌದಾ, ಸತ್ಯವಂತನ ಕೆಲಸ ಮಾಡ್ತಾಯಿದೀಯಾ ಅಂತ ಒಂದು ಪ್ರಶ್ನೆ ಹಾಕಿದರು.
ಹ್ಞೂ. ಹ್ಞೂ.
ಅಯ್ಯೋ, ಈ ಕಾಲದಲ್ಲಿ ಗೌರ್ಮೆಂಟ್ ಆಫೀಸ್ನಲ್ಲಿ ಯಾವಕ್ಕಿದು ಅಂತ ಅಂದ ಅವನು. ಹೀಗೆ ನಾನು ಕೂತಿದ್ದೆ ಅಲ್ಲಿ.
ಹ್ಞೂ.
ಹಾಂ, ಸರ್ಕಾರಿ ಕೆಲಸ ಅಂದ.
ಹ್ಞೂ.
ಏನು ನೀವು ಹೇಳೋದು, ಏನು ಮಾತಾಡ್ತಾ ಇದ್ದೀರಾ ಅಂದರು ಗುರುಗಳು.
ಹ್ಞೂ. ಹ್ಞೂ.
ಹನುಮಂತಯ್ಯನವ್ರು ಯಾಕೆ ಹಾಕಿದ್ದಾರೆ?
ಹ್ಞೂ.
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹಾಕಿರೋದು.
ಹೌದು.
ಇದೇನಾ ದೇವ್ರ ಕೆಲಸ?
ಹ್ಞೂ.
ಹಾಂ,
ಹ್ಞೂ.
ಹೌದು ಅಲ್ವ?
ಹೌದು ಹೌದು.
ಸರಿ, ಆವಾಗ ಗುರುಗಳು ಹೇಳಿದರು
ಹ್ಞೂ.
ಅಲ್ಲಿಗೆ, ಅಯ್ಯೋ ಬೇರೆಯವರೆಲ್ಲ ಭ್ರಷ್ಟಾಚಾರ ವಿಚಾರ ಇದು ಮಾಡ್ತಾರೆ ಅಲ್ಲಿ, ಬೇರೆಯವ್ರ ವಿಷಯ ಬೇಡ, ನಿಂದನ್ನು ಹೇಳು, ನೀನು ಸರಿಯಾಗಿ ಕೆಲಸ ಮಾಡ್ತಾ ಇದೀಯೋ ಇಲ್ವೋ ಅದನ್ನು ಹೇಳು.
ಹ್ಞೂ. ಹ್ಞೂ. ಹಾಂ.
ಮಾಡ್ತಾ ಇಲ್ಲ, ಒಂದನೇ ತಪ್ಪು ಆಯ್ತಲ್ಲ.
ತಪ್ಪಾಯಿತು.
ನೀನು ಯಾಕೆ ಗಾಯತ್ರಿನ ಸಾವಿರ ಸಲ ಹೇಳಿದೆ ಕಷ್ಟ ಹೋಗಲಿ ಅಂತ, ಎಲ್ಲಿಂದ ಹೋಗುತ್ತೆ?
ತಪ್ಪು ಮಾಡ್ತಾ ಇದೀಯ
ಮಾಡ್ತಾ ಇದೆಯಾ ಇಲ್ಲಿ? ಆಮೇಲೆ ಎರಡನೇದು ಕ್ವಶನ್ನು ಬಂತು, ನಿಮ್ಮ ತಾಯಿ ತಂದೆ ಚೆನ್ನಾಗಿದ್ದಾರಾ ಅಂತ ಕೇಳಿದರು. ನಾನೇ ಇದು ಕೂತಿದ್ದೆ ಹೇಗೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅವನು ಹೇಳ್ದ, ಇಲ್ಲ ಅವರೇ ಬೇರೆ ಇದ್ದಾರೆ, ನಾವೇ ಬೇರೆ ಇದ್ದೀವಿ ಅಂದರು.
ಹ್ಞೂ ಇಲ್ಲಿ ದೂರ ದೂರ ಮಾಡಿದ್ದಾರೆ.
ಹಾಂ, ಆಯಿತು, ಒಳ್ಳೆ ಸರಿ. ಒಂದನೇ ಪಾಪ ಅದಾಯಿತು ಸರ್ಕಾರಿ ಕೆಲಸ, ಎರಡನೇದು ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾರು ನಿಂಗೆ ಜನ್ಮ ಕೊಟ್ಟಿದ್ದಾರೋ ಅವ್ರನ್ನ ನೀನು ಸಾಕ್ತಾ ಇದು ಹತ್ತಿರ ಇಟ್ಕೊಂಡಿಲ್ಲ. ಹಾಂ, ಇದಕ್ಕಿಂತ ಇನ್ನೇನು ಪಾಪ ಬೇಕು?
ಹೌದು.
ನೀನು ಹತ್ತು ಸಾವಿರ ಅಲ್ಲ ಒಂದು ಲಕ್ಷ ಸಲ ಗಾಯತ್ರಿ ಹೇಳಿದರೂ ನಿನ್ನ ಕಷ್ಟ ಹೋಗಲ್ಲ ಅಂದರು.
ಮೈನ್ ಪಾಪ ಕೈಯಲ್ಲಿ ಇಟ್ಕೊಂಡು ಕೆಲಸ ಬೇರೆದು ಮಾಡೋಕ್ಕೋದ್ರೆ.
ಹೌದು. ಹಾಂ ಹಾಂ ನೀ ಹತ್ತು ಸಾವಿರ ಅಲ್ಲ, ನೀನು ಎಷ್ಟು ಸರಿ ಹೇಳಿದರೂ ಆಗಲ್ಲ.
ಹೌದು. ಹ್ಞೂ
ಹಾಂ, ನೀನು ಅವ್ರನ್ನ ತಂದು ನಿನ್ನ ಹತ್ರ ಇಟ್ಕೊಂಡು ಸೇವೆ ಮಾಡು ಅಂದರು.
ತಂದೆ ತಾಯಿನ.
ಏನು, ಯಾರು ಜನ್ಮ ಕೊಟ್ಟವ್ರಿಗೇ ನೀವು ಮಾಡದೇ ಇದ್ದರೆ ನೀನು ಯಾವ ಕಷ್ಟನೂ ಹೋಗೋಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಾಡು ನೋಡು, ಆವಾಗ ಹೇಗೆ ಹೋಗುತ್ತೆ ಅನ್ಕ ಇದು ಈ ಥರದ್ದು.
ಹ್ಞೂ ಹ್ಞೂ
ಹಾಗೆ ಈ ದೇವಸ್ಥಾನಗಳು ಇದೆಲ್ಲ ಏನೇನು ಬರ್ತವೆ ಎಷ್ಟೋ ಕಡೆ, ಇದ್ದಕ್ಕಿದ್ದಾಗೇ ಮಾರನೇ ಬೆಳಗ್ಗೆ ಏನು ಮಾಡ್ತಾರೆ, ಅಲ್ಲಿ ಕಟ್ಬಿಡ್ತಾರೆ.
ಹೌದು. ಸೊ ಅವೆಲ್ಲ ಪವರ್ ಇರಲ್ಲ. ಸೊ ಅವು ಬಂದು ಸುಮ್ಮನೆ.
ಇವಾಗ ಏನಾಗುತ್ತೆ ಅಂದರೆ ಬೇರೆ ಬೇರೆ ಮತದವರು
ಹ್ಞೂ
ಅವ್ರಿಗೇನಾದರೂ ಪ್ರಬಲವಾದಂಥ ಇದ್ದಿದ್ದರೆ ಸಪೋರ್ಟು ಮಾಡಿ ಮಾಡಿಬಿಡ್ತಾರೆ ಅಲ್ಲಿ,
ಹ್ಞೂ <laughs> ಮಾಡಿಬಿಡ್ತಾರೆ.
ಅಲ್ವಾ?
ಹೌದು ಹೌದು ಹೌದು.
ಹಾಂ ಹಾಂ
ಸೊ ಅಲ್ಲಿ ಎನರ್ಜಿ ಇರೋದಿಲ್ಲ, ಸುಮ್ಮನೆ ಅದೊಂದು ದೇವಸ್ಥಾನ ಮಂಟಪ ಏನೋ ಒಂದು ಮಾಡಿಬಿಟ್ಟು ಮಡಗಿಬಿಡ್ತಾರೆ. ಸೊ ಅಡ್ಡ ಹಾಕಬೇಕು, ಕೆಲಸಕ್ಕೆ ಅಡ್ಡ ಹಾಕಬೇಕು ಅಂತ ಅಷ್ಟೇ ಆಗಿಬಿಡುತ್ತೆ ಅದು.
ಮಾಡಿಬಿಡ್ತಾರಲ್ವಾ? ಇವಾಗ ಮಠಗಳು ಇದು ಅಂದರೆ ಅವರೇ ಇದ್ದಕ್ಕಿದ್ದಾಗ ಒಂದು ಮಠ ಮಾಡಿಬಿಡ್ತಾರೆ.
ಹ್ಞೂ
ಹಾಂ, ಇದ್ದಕ್ಕಿದ್ದಾಗ ಒಂದು ಕಾವಿ ಬಟ್ಟೆ ಹಾಕ್ಕೊಂಡು ಹೋಗೋದು, ಒಂದು ಕೆಂಪು ಬಟ್ಟೆ ಹಾಕ್ಕೊಳ್ಳೋದು.
ಮಠಗಳಕ್ಕೆ ಉಟ್ಕೊತಾ ಇರ್ತವೆ, ನಡೆಯುತ್ತೆ, ನಡೆಯುತ್ತೆ.
ಹಾಂ,
ಆ ಕಾನ್ಸೆಪ್ಟು ಸರಿಯಾದ ಗೊತ್ತಿರೋದಿಲ್ಲ, ಹಾಗಾಗಿ ಅವುಗಳು ಅಲ್ಲಿ ಪವರ್ ಇರೋದಿಲ್ಲ.
ಇಲ್ಲ, ಹೋಯಿತು. ಹ್ಞೂ, ಅದಕ್ಕೆ ಶಂಕರಾಚಾರ್ಯರು ಅವರು ಇದರಲ್ಲಿ ಹೇಳ್ತಾರೆ,
ಹ್ಞೂ
ತಲೆ ಬೋಳ್ಸ್ಕೊಂಡ್ರಲ್ಲ, ಜುಟ್ಟು ಬಿಟ್ಟಿದ್ರಲ್ಲ, ಕಾವಿ ಹಾಕ್ಕೊಂಡ್ರಲ್ಲ, ಏನೂ ಇಲ್ಲ ಅಂತಾರೆ. ಭಜ ಗೋವಿಂದಂ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರಿಂಕರಣೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಂ,
ಈ ಥರ.
ಒಳ್ಳೆಯ ಕೆಲಸ ಮಾಡಪ್ಪ, ಒಳ್ಳೆಯದನ್ನು ಮಾಡು, ಕೊನೆಗಾಲದಲ್ಲಿ ಯಾರೂ ಬರೋದಿಲ್ಲ ನಿನಗೆ, ಅವನು ಪರಮಾತ್ಮ ಒಬ್ಬನೇ ಬರೋದು.
ಹ್ಞೂ ಹ್ಞೂ
ಹಾಂ, ಹಾಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಂ, ಅವರಲ್ಲಿ ಅದರಲ್ಲಿ ಹಾಗೆ ಮುಂದೆ ಹೇಳಿಕೊಂಡು ಹಾಂ ವೇಷಭೂಷಣ ಹಾಕ್ಕೊಂಡ್ರಲ್ಲಿ ಇಲ್ಲ.
ಹ್ಞೂ
ಹಾಂ ಹಾಂ ಈಗೇನು ಅಂದರೆ ಯಾರಾದರೂ ಇದು ಅಂದರೆ ಇವಾಗ ನಮ್ಮ ಗುರುಗಳಿದ್ದರು, ಸರಳವಾಗಿ ಕೂತ್ಕೊಂಡಿರ್ತಿದ್ರು, ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು.
ಹ್ಞೂ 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 ಹೌದು.
ಅವ್ರು ಬಂದರೆ ಅವ್ರಿಗೆ ನಮಸ್ಕಾರ ಮಾಡ್ತಿರ್ಲಿಲ್ಲ.
ಹ್ಞೂ
ಇನ್ಯಾರಾದರೂ ಕಳ್ಳ ಏನಾದರೂ ಒಂದು ಕಾವಿ ಬಟ್ಟೆ ಹಾಕ್ಕೊಂಡು, ಗಡ್ಡ ಬಿಟ್ಕೊಂಡು, ಲೋಲಾಕೆಲ್ಲ ಹಾಕ್ಕೊಂಡು ಹಾಂ ಹೋಗಿ ಬಿದ್ದುಬಿಡ್ತಾರೆ ಅವ್ರ ಮೇಲೆ.
<laughs> ಆ ಥರ ಕಾಣಿಸ್ತಾರಲ್ಲ.
ಹಾಂ, ಅಲ್ಲ ಅವನ ಕಾಲ ಮೇಲೆ ಬಿದ್ದುಬಿಡ್ತಾರೆ.
ಹೌದು ಹೌದು ಹೌದು.
ಹೌದಲ್ವ?
ಹ್ಞೂ ಹೌದು.
ಹಾಂ ನಿಜವಾದವ್ರ ಹತ್ರ ಹೋಗಲ್ಲ,
ಅದನ್ನು ಪತ್ತೆ ಮಾಡೋ ಶಕ್ತಿ ಇರಲ್ಲ, ಆ ಶ ಜ್ಞಾನ ಇರಲ್ಲ.
ಕಶಿದೇ ಇರಲ್ಲ. ಹಾಂ
ಹಾಗಾಗಿ ಕಣ್ಣಿಗೆ ಏನು ಕಾಣಿಸುತ್ತೋ ಅದೇ ಸತ್ಯ ಅನ್ಕೊತೀವಿ, ಒರಿಜಿನಲ್ ಗೊತ್ತಾಗಲ್ಲ, ಒರಿಜಿನಲ್ ಗೊತ್ತಾಗಲ್ಲ ಹಂಗೆ.
ಅಲ್ವಾ? ಹಾಂ ಹಾಂ ಅದಕ್ಕೆ ಗುರುಗಳಿದ್ದಾಗ ಹೇಳ್ತಿದ್ರು, ಹೋಗಿ ಹೋಗಿ ಯಾರ್ಯಾರೋ ಕಾಲು ಹಿಡ್ಕೋಬೇಡಿ ಅಂತ ಹೇಳ್ತಾಯಿದ್ರು.
ಹಾಂ ಹಾಂ.
ಹಾಂ.